ಓ ಬೀರ, ಓ ಮಾರ, ಓ ನಂಜ, ಓ ಕೆಂಪ, ಬರಲ್ಲ ಗೊತ್ತಾಯ್ತು.
ಕಷ್ಟ ಐತೆ, ಕಷ್ಟ ಇದ್ರೂ ಇದು ಒಂದು ಟೈಮ್ನಲ್ಲಿ ಚೆನ್ನಾಗಿರ್ತೈತೆ, ಒಂದು ಟೈಮ್ನಾಗೆ ನೋವು ಬರುತ್ತೆ.
ಹಾಂ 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 ಹಾಂ.
ಅವೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು.
ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇರೋದು?
ನಾವಲ್ಲೇ ನಲ್ವತ್ತೈವತ್ತು ವರ್ಷದಿಂದ ಇದ್ದೀವಿ.
ಹಾಂ, ಬೇರೆ ಏನು ಮಾಡಲ್ಲ ಇದು ಬಿಟ್ಟರೆ ನೀವು?
ಇದನ್ನು ಬಿಟ್ಟರೆ ಬೇರೆ ಏನೆಲ್ಲ ಆರಂಭ ಮಾಡ್ತೀವಿ, ಮಾಡಿದ್ರು ಈ ಕಸು ಬಿಟ್ಟಿಲ್ಲ, ಇದು ಇರ್ತೈತೆ.
ಹಾಂ ಹಾಂ ಹಾಂ.
ಆದರೆ ಒಂದು ಐವತ್ತು
ಕಸು ಬಿಟ್ಟಿಲ್ಲ ಅಂತ ಅಂದರೆ ಇದರಲ್ಲಿ ಏನಾದರೂ ನಿಮ್ಗೆ ಆದಾಯ ಇದ್ದೇ ಇರುತ್ತಲ್ವಾ?
ಇದರಲ್ಲಿ ಏನಪ್ಪ ಅಂದರೆ ನಾವು ತೋಟಿಲ್ಲ, ತುರ್ಕಿಲ್ಲ.
ಹಾಂ ಹ್ಞೂ ಹಾಂ
ಇದರಲ್ಲಿ ಅದನ್ನ ಅವತ್ತಿನ ಖರ್ಚು, ಅವತ್ತಿನ ಗಾಳಿ ಮಳೆ, ಊಟದ ಖರ್ಚು, ತಿಂಡಿ ಖರ್ಚು, ಮನೆ ಸೌಕರ್ಯ ಎಲ್ಲ ಇದ್ರಾಗೆ ಆಗುತ್ತೆ.
ಹಾಂ ಹಾಂ ಸರಿ.
ಇದ್ರಾಗೆ ಆಗಿ ಇದ್ರಾಗೆ ಮೇಂಟೈನ್ ಮಾಡ್ಕೊಂಡು ಕಾಲ ಕಳೀತಾ ಇದ್ದೀವಿ.
ಹ್ಞೂ ಹಾಂ ಹಾಂ.
ವರ್ಷಕ್ಕೆ ಐವತ್ತು ಕುರಿ ಇದ್ದರೆ ಅದು ಸುಖ ಕಷ್ಟ ಎಲ್ಲ ಹೋಗ್ತಾ, ಖರ್ಚು ಗಿರ್ಚು ಎಲ್ಲ ಹೋಗ್ತಾ ಒಂದು ಎರಡು ಲಕ್ಷ, ಎರಡೂವರೆ ಲಕ್ಷ ರೂಪಾಯಿ ಅಷ್ಟು ವರಮಾನ ಇರುತ್ತೆ.
ಎರಡು ಎರಡೂವರೆ ಲಕ್ಷ. ಹಾಂ
ಅಷ್ಟು ವರಮಾನದಲ್ಲಿ ನಾವು ಜೀವನ ಮಾಡಬೇಕು.
ಹಾಂ. ಎರಡು ಎರಡೂವರೆ ಲಕ್ಷದಲ್ಲಿ ನಿಮಗೆ ಖರ್ಚು, ನಿಮ್ಮ ಮನೆ ಖರ್ಚು, ಅವು ಇವು ಎಲ್ಲ ಅದರಲ್ಲೇ ಕಾಲ ಕಳೆದು ಅದರಲ್ಲೇ ಮೇಂಟೈನ್ ಮಾಡಬೇಕು.
ಅದರಲ್ಲೇ ಜಿ ಮೇಂಟೈನ್ ಮಾಡ್ಕೊಬೇಕು ಮೇಂಟೈನ್ ಮಾಡ್ಕೊಬೇಕು.
ಅಂದರೆ ಆದರೆ ಸ್ವಲ್ಪ ಕಷ್ಟನೇ ಜೀವನ.
ಕ ಜೀವನ ಕಷ್ಟನೇ, ಆದರೆ ಇದನ್ನು ಬಿಟ್ಟರೆ ಇದಿಲ್ಲ ಇದಿಲ್ವಲ್ಲ, ವಿಧಿ ಇಲ್ಲ, ಅದು ಮಾಡಲೇಬೇಕು.
ಹಾಂ ಹಾಂ. ವಿಧಿ ಇಲ್ಲ. ಹಾಂ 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 ಹಾಂ
ಅದಕ್ಕೋ ಅದಕ್ಕೋಸ್ಕರ ಇದನ್ನು ಹೊಡೆದಾಡ್ತಾ ಇರಬೇಕು, ಮೇಯಿಸ್ಬೇಕು, ಅಲ್ಲಿಗೆ ಹೋಗ್ಬೇಕು, ಮಳೆ
ಹಾಂ. ಹ್ಞೂ ಹ್ಞೂ. ಈಗ ಬೇಸಿಗೆಗಾಲದಲ್ಲೆಲ್ಲ ಹಿಂಗೆ ಹೊರ್ಗಡೆ ಮೇಯಿಸ್ತೀರ, ಮಳೆಗಾಲದಲ್ಲೆಲ್ಲ ಈ ರಾಗಿ ಪಾಗಿ ಎಲ್ಲ ಹಾಕಿರ್ತಾರೆ, ಅವಾಗ ಏನು ಮಾಡ್ತೀರಾ ನೀವು?
ಹ್ಞೂ ಅವಾಗ ಹಿಂಗೆ ಎಲ್ಲನ ಗೋಮಾಳ ಪಮಾಳ ಹುಡಿಕೊಂಡು ಸರ ಗುದ್ರ
ಆ ಟೈಮಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಆ ಟೈಮ್ನಲ್ಲಿ ಕಷ್ಟ, ಆ ಟೈಮ್ನಲ್ಲೂ ಕಷ್ಟ.
ಹಾಂ ಹಾಂ.
ಈಗ ಬೇಸಿಗೆ ಟೈಮ್ ಎಲ್ಲ ತೋಟ ತುಡಿಕೆ ಮಾಡೋರೆ, ಈಗಲೂ ಕಷ್ಟನೇ, ಈಗಲೂ ಕಷ್ಟನೇ.
ಹೌದೌದು, ಕಷ್ಟನೇ. ಹ್ಞೂ ಹಾಂ ಹಾಂ.
ಮಳೆಗಾಲದಾಗ ಅಂದರೆ ಗಿಡ ಗೆಂಟೆ ಅಲ್ಲಿ ಇಲ್ಲಿ ಸರ ಗುದ್ರದಲ್ಲಿ ಹೊಡೆದಾಡ್ತೀವಿ, ನರಿ ಅದು ಇದು.
ಹ್ಞೂ ಹ್ಞೂ. ಈಗ ನೀವು ವರ್ಷಕ್ಕೆ ಮ ಸಣ್ಣ ಮರಿ ಮಾರ್ತೀರಾ ಇಲ್ಲ ಅಂದರೆ ದೊಡ್ಡ ಮರಿ ಮಾರ್ತೀರಾ, ಯಾವ ಥರ?
ಈಗ ನಾವು ವರ್ಷಕ್ಕೆ ಆ ಐದು ತಿಂಗಳ ಮರಿ ಹೆಣ್ಮರಿ ನಮಗೆ ಬೇಕಾದ ಉಳಿಸ್ಕೊಂತೀವಿ.
ಹಾಂ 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 ಹಾಂ.
ಯಾಕೆಂದರೆ ನಾವು ಬಳಕೆ ಬರಬೇಕಲ್ಲ, ನಮಗೆ ಬಳಸ್ಕೊಳಕ್ಕೆ ಬೇಕಾದಾಗ ಹೆಣ್ಮರಿ ಉಳಿಸ್ಕೊಂತೀವಿ, ಗಂಡು ಮರಿಗಳ ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಬೇಕಾದಂಥವು ಎರಡೋ ಮೂರೋ ವರ್ಷಕ್ಕೆ ಎರಡೋ ಮೂರೋ ಉಳಿಸ್ಕೊಂತೀವಿ ಗಂಡು ಮರಿ.
ಹಾಂ.
ಇದ್ದಾವಲ್ಲ ಗಂಡು ಮರಿ ಮಾರ್ತೀವಿ,
ಅಂದರೆ ನೀವು ವರ್ಷದಲ್ಲಿ ಹೋದ ಮರಿ ಮಾತ್ರ ಮಾರೋದು?
ಹೋತ್ ಮರಿ ಮಾರ್ತೀವಿ, ಹೆಣ್ಮರಿ ಹೆಣ್ಮರಿಗಳು ಕೆಲವು ಮಾರ್ತೀವಿ.
ಹಾಂ. ಹೆಣ್ಣು ಮರಿ ಮಾರಲ್ವಾ?
ಯಾಕೆ ಕೆಲವು ಅಂದರೆ ಯಾವುದು, ಈ ಮಳೆ ಗುಡ್ರಿಕೆಯಲ್ಲಿ ಸಿಗಾಕೊಂಡು ಕಸ್ಕೊಳಕ್ಕೆ ಹಾಕವಲ್ಲ, ಅವು ಮಾರ್ಕೊಂತೀವಿ.
ಹಾಂ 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 ಹಾಂ.
ಈ ಕೂಳೆ ಹುಟ್ತಾವಲ್ಲ ಮರಿ, ಈ ಕೂಳೆ ಕಾಲದಾಗ ಹುಟ್ಟಿದ ಮರಿ ಮಳೆಗಾಲಕ್ಕೆ ತಡೆಯಲ್ಲ, ಅವು ಮಾರಿ ಹಾಕ್ಯಂತೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ. ಹಾಂ
ಈ ಗೌರಿ ಮಾರ್ನಮಿನಲ್ಲಿ ಹುಟ್ಟಿದವು ಅವು ತಡಿತೀವಿ, ಅವು ಬಿಟ್ಕೊಂತೀವಿ.
ಹಾಂ. ಓಕೆ. ಹಾಂ ಹಾಂ. ಆದರೆ ನಿಮಗೆ ಸ ಹೆಣ್ಮರಿನೂ ಸೇರಿದರೆ ಇನ್ನೂ ಜಾಸ್ತಿ ಆದಾಯ ಬರುತ್ತೆ.
ಹೌದು,
ನೀವು ಬರೀ ಹೋದ ಮರಿ ಮಾರೋದ್ರಿಂದ ಎರಡು ಮೂರು ಲಕ್ಷ ಅಂತ ಹೇಳಿದ್ರಿ.
ಅಷ್ಟು ಹೆಣ್ಣು ಮರಿನೂ ಮಾರ್ತೀವಿ.
ಹಾಂ.
ಮಾರಕ್ಕಾದರೆ ಅಲ್ಲಿಗೆ ಯಾವ ಅಂದರೆ ಯಾವ ಕಸ್ಕೊಳೋ ಪಸ್ಕೊಳೋ ಇರ್ತಾವಲ್ಲ ಅವು ಮಾರ್ತೀವಿ.
ಹ್ಞೂ. ಹಾಂ ಹಾಂ ಹಾಂ
ಮಿಕ್ಕನಾದವ ನಾವು ಬಿಟ್ಕೊಂತೀವಿ, ನಮಗೆ ಬೇಕಾದಾಗ ಬಿಟ್ಕೊಂತೀವಿ, ಬೇಕಂದಾಗ ಮಾರಾಕ್ತೀವಿ.
ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ.
ಹಾಂ,
ಎಷ್ಟು ಒಂದು ವರ್ಷದಲ್ಲಿ ಒಂದು ಎಷ್ಟು ಮರಿ ಮಾರ್ಬೋದು ನೀವು?
ವರ್ಷದಲ್ಲಿ ಎಷ್ಟು ಮರಿ ಅಂದರೆ ಐವತ್ತು ಕುರಿದ್ರೆ ಐವತ್ತು ಇಲ್ಲ ಮರಿ ಕರ ತೆಗಿ ಸಾಕು.
ಎಲ್ಲ ಹಾಂ. ಅಂದಾಜು, ಒಂದು ಅಂದಾಜು
ಅಂದಾಜು ಒಂದು ಇಪ್ಪತ್ತು ಇಪ್ಪತ್ತೈದು ಮರಿ ಮರಿ ಸಿಗ್ತವೆ.
ಇಪ್ಪತ್ತು ಇಪ್ಪತ್ತೈದು ಮರಿ. ಒಂದು ಮರಿ ಹಂಗೆ ಒಂದು ಮರಿ ಅಂದಾಜು ಅಂದರೆ ಎಷ್ಟು ಕೊಡ್ತೀರಾ?
ಒಂದು ಮರಿ ಅದು ಮೇಯ್ಸ್ದಂಗೆಲ್ಲ ಐತಿ, ಐದೂವರೆಯಿಂದ ಹಿಡ್ಕೊಂಡು ಆರು ಆರೂವರೆ,
ಹಾಂ ಹಾಂ. ಹ್ಞೂ. ಒಂದು ಮೂರು ತಿಂಗಳು ಮರಿ, ಒಂದು ಮೂರು ತಿಂಗಳು ಮರಿ ಅಂದರೆ ಎಷ್ಟು ಕೊಡ್ತೀರಾ?
ಮೂರು ತಿಂಗಳು ಮರಿ ಆರು ಆರೂವರೆ ಎರಡರೊಳಗೆ.
ಆರು ಆರೂವರೆ. ಹಾಂ. ಅದಕ್ಕೆ ನೀವು ಸ್ವಲ್ಪ ಖರ್ಚೆಲ್ಲ ಹಾಕ್ಬೇಕು, ಸೊಪ್ಪು ಗಿಪ್ಪು ಹಾಕ್ಬೇಕು.
ಖರ್ಚು ಹಾಕ್ಬೇಕು, ಸೊಪ್ಪು ಹಾಕ್ಬೇಕು, ಫೀಲ್ಡ್ ಹಾಕ್ಬೇಕು, ಜೋಳ ಹಾಕ್ಬೇಕು, ಹಿಂಡಿ ಹಾಕ್ಬೇಕು, ಈ ಕೋಳಿ ಫೀಲ್ಡು ಅದನ್ನು ಹಾಕಬೇಕು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಅವೆಲ್ಲ ಖರ್ಚು ಬರ್ತವೆ. ಮೂರನ್ನ ಎಲ್ಲ ದೋಣಿ ಮಾಡಿರ್ತೀವಿ, ಆ ದೋಣಿಗೆ ತಿಂತೇವೆ.
ಕೋಳಿ ಫೀಲ್ಡ್ ಏನಕ್ಕೆ ಹಾಕ್ತೀರಾ? ಹಾಂ ಹಾಂ ಹಾಂ. ಅವು ತಿಂತಾವ ಕೋಳಿ ಫೀಲ್ಡು? ಹಾಂ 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 ಹಾಂ.
ದೋಣಿಗೆ ಹಿಂಡಿ ಚೂರು, ಜೋಳ, ಫೀಲ್ಡು ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಣಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ. ಹಾಂ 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 ಹಾಂ.
ಆ ದೋಣಿ ಒಳಗೆ ತಿನ್ಕೊಂತೀವಿ.
ಅಂದರೆ ಇದನ್ನು ನೀವು ಸ್ವಲ್ಪ ದುಡ್ಡು ಕೊಟ್ಟು ಬಂದು ಕೊಂಡ್ಕೋಬೇಕು.
ಎಲ್ಲ ಬಂಡವಾಳ ಹಾಕಿದ್ರೆ ನಮಗೂ ಸಿಗೋದು.
ಅದೇ ಅದೇ.
ಅಲ್ಲಿಗೆ ಲೆಕ್ಕ ಹಾಕಿದ್ರೆ ಎರಡೂವರೆ ಲಕ್ಷ ಉತ್ಪತ್ತಿ ಐತಿ ಅಂತ ಲೆಕ್ಕ ಹಾಕಿದ್ವಲ್ಲ ನಾವು, ಅದರಲ್ಲಿ ಖರ್ಚು ತೆಗಿಬೇಕು.
ಹ್ಞೂ. ಹಾಂ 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 ಹಾಂ. ಖರ್ಚು ತೆಗಿಬೇಕು.
ಹೌದೇಳಿ?
ಹಾಂ.
ಈ ಮರಿ ಮೇವು ಹಾಕ್ತೀವಲ್ಲ,
ಮರಿ ಮೇವು, ಸಡೆ ಸೊಪ್ಪಂತೆ ಅವು ಇವು ಏನೋ ಖರ್ಚು ತೆಗಿಬೇಕು.
ಆ ಖರ್ಚೆಲ್ಲ ತೆಗೆದು ಉಳ್ದದ್ದು ನಮ್ಮದು ಖರ್ಚು ಏನಿಲ್ಲ ಅಂತಂದರೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಹತ್ತತ್ರ ಬರುತ್ತೆ.
ಖರ್ಚು ಎಷ್ಟು ಬರ್ಬೋದು? ಐವತ್ತು ಸಾವಿರ ಅನ್ಕ.
ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಬರುತ್ತೆ.
ಹಾಂ, ಒಂದು ಎರಡೂವರೆ ಲಕ್ಷದಲ್ಲಿ ಒಂದು ಐವತ್ತು ಸಾವಿರ ತೆಗಿಬೇಕು.
ಒಂದು ಕುರಿಗೆ ಒಂದು ಸಾವಿರ ಹಾಕ್ಬಿಡು, ಐವ ಐವತ್ತು ಕುರಿಗೆ
ಅದೇ ಅದೇ. ಹಾಂ ಹಾಂ. ಐವತ್ತು ಕುರಿಗೆ ಅಂದರೆ ಐವತ್ತು ಸಾವಿರ.
ಹಾಂ ಐವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ, ಎರಡು ಲಕ್ಷ ರೂಪಾಯಿ ಉಳ್ಕೊಳ್ತೈತೆ.
ಹಾಂ ಅಷ್ಟೇ.
ಓಕೆ.
ಅದು ಆರು ಏಳರಂಗೆ ಮರಿ ಮಾರಿದರೆ ನಮ್ಗೆ ಅಲ್ಲಿ ಉಳಿತೈತೆ.
ಹ್ಞೂ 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 ಹ್ಞೂ.
ಒಳಗೆ ಮಾರಿದರೆ ಅಲ್ಲದ ಅಲ್ಲಿಗೆ ನೇರ ನಮಗೆ ಅಲ್ಲಿಗೆ ನೇರ ಆಗ್ತೈತೆ ಅಷ್ಟೇ.
ಅದೇ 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 ಅದೇ. ಎರಡು ಲಕ್ಷ ರೂಪಾಯಿ ಅಂತಂದರೆ ನಿಮ್ಗೆ ಡೈಲಿ ಕೂಲಿ ಒಂದು ಐನೂರು ರೂಪಾಯಿ ಸಿಕ್ತಂಗೆ ಮೇಯ್ಸೋದಕ್ಕೆ ಅಲ್ವಾ?
ಹೌದು ಅಷ್ಟೇ ನಮ್ಮ ಕೂಲಿ ಕಾಸೆ.
ಹಾಂ ಹಾಂ. ಜಾಸ್ತಿ ಇನ್ನೇನು ವರ್ಕೌಟ್ ಆಗಲ್ಲ.
ಈಗೇನಿಲ್ಲ, ಅದೇ ಗೊಬ್ಬರದಲ್ಲಿ ಏನಿಲ್ಲ ಅಂದರೆ ಐವತ್ತು ಕುರಿಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ
ಹಾಂ. ಹ್ಞೂ. ಹಾಂ, ಗೊಬ್ಬರದ ಬೇರೆ, ಅದು ಬೇರೆ ಆಗುತ್ತೆ. ಕರೆಕ್ಟು.
ಅದು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಗೊಬ್ಬರದ ಸಿಗುತ್ತೆ.
ಹಾಂ. ಎಷ್ಟು ಎಷ್ಟು ಕಿಲೋ ಟ್ಯಾಕ್ಟ್ರಿ ಆಗ್ತವೆ ಒಂದು ವರ್ಷಕ್ಕೆ?
ಈಗ ಒಂದು ವರ್ಷ ಬಿಟ್ಕೊಂಡ್ರೆ ಐವತ್ತು ಕುರಿ ಬಿಟ್ಕೊಂಡ್ರೆ ಮೂರುವರೆ ಟ್ಯಾಕ್ಟ್ರಿ ನಾಲ್ಕು ಟ್ಯಾಕ್ಟ್ರಿ ಬರುತ್ತೆ, ನಾಲ್ಕು ಟ್ಯಾಕ್ಟ್ರಿ ಬರುತ್ತೆ.
ಹಾಂ. ಮೂರುವರೆ ಟ್ಯಾಕ್ಟ್ರಿ, ನಾಲ್ಕು ಟ್ಯಾಕ್ಟ್ರಿ. ಹಂಗೆ ಮೂರುವರೆ ಟ್ಯಾಕ್ಟ್ರಿ ಒಂದು ವರ್ಷಕ್ಕೆ ಅಷ್ಟೇನಾ ಬರೋದು? ಐವತ್ತು ಐವತ್ತು ಕುರಿ ಅಷ್ಟೇನಾ?
ಐವತ್ತು ಕುರಿಗೆ ಅಷ್ಟೇ ಅಷ್ಟೇ.
ಅಲ್ಲಿಗೆ ಆರು ಸಾವಿರ ಏಳು ಸಾವಿರನಾ ಲೋಡು?
ಹಾಂ,
ಆರು ಸಾವಿರ ಏಳು ಸಾವಿರ ಅಂದರೆ ಅಲ್ಲಿಗೊಂದು ಹದಿನೈದರಿಂದ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ.
ಈಗ ನಮಗೆ ಹೇಳ್ಬೇಕು ಅಂದರೆ ಗೊಬ್ಬರದ್ರಾಗೆ ಮರಿ ಮೇವು ಮೇ ಮೇವಿಂದು
ಹಾಂ ಹಾಂ. ಹ್ಞೂ. ಹಾಂ, ಕರೆಕ್ಟು. ಅದೊಂದು ಆಗ್ತೈತಿ, ಮೇವು ಆಗ್ತೈತೆ ಗೊಬ್ಬರದಲ್ಲಿ.
ಮೇವಿಂದು ಮೇಂಟೈನ್ ಆಗ್ತೈತಿ, ಉಳ್ದದ್ದು ಹಾಕ್ಬೇಕು ಗೊಬ್ಬರದಾಗ
ಹಾಂ. ಓಕೆ. ಹ್ಞೂ. ಏನು ಕಡಿಮೆ ಅಂದ್ರೆ ಒಂದು ಮೂರು ಲಕ್ಷ ಅನ್ಕೋಬೋದಾ ವರ್ಷಕ್ಕೆ ಆದಾಯ?
ಅಷ್ಟೇ.
ಹಾಂ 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 ಹಾಂ
ಅದು ಏನು ಕಂಟಿನ್ಯೂ ಆಗಿ ಪ್ರಾಣವಹಿಸಿ ಕಷ್ಟಪಟ್ಟು ಮೇಯ್ಸಿದ್ರೆ ಮೂರು ಲಕ್ಷ ದುಡಿಬೋದು.
ಹಾಂ ಹಾಂ ಹಾಂ.
ಇಲ್ಲ ದಾಳ ಬಂದು ಮಾಡಿದರೆ ಒಂದೂವರೆ ಲಕ್ಷನೂ ಸಿಕ್ಕಲ್ಲ ಸಿಗಲ್ಲ.
ಸಿಗಲ್ಲ. ಹಾಂ, ಅದೇ ಅದೇ. ಹ್ಞೂ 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 ಹ್ಞೂ.
ಹಂಗಾಗ್ತೈತಿ. ಕಷ್ಟಪಡಬೇಕು, ಕಷ್ಟ ಕಷ್ಟ ಬಿದ್ದು ಮೇಯ್ಸಿದ್ರೆ ಅಷ್ಟಕ್ಕೂ ಸಿಗುತ್ತೆ, ಅದ್ರಿಲ್ಲ.
ಕಷ್ಟ ಬೀಳ್ಬೇಕಂದ್ರೆ. ಹಾಂ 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 ಹಾಂ.
ಕೊನೆಗೆ ನೀವು ಹೇಳೋದೇನೆಂದರೆ, ನಿಮಗೆ ಕಷ್ಟ ಅಂದರೆ ಜೀವನ ಓಡಾಡೋದು ಮತ್ತು ಮ ಬಿಸಿಲಾಗೆಲ್ಲ ಓಡಾಡಬೇಕು.
ಬಿಸಿಲಾಗೂ ಓಡಾಡಬೇಕು, ಮಳೆಗೂ ನೆನೆಬೇಕು, ಚಳಿಗೂ ನಡುಗಬೇಕು, ಎಲ್ಲ ಪಟ್ಟು ಬಿದ್ದು ಎಲ್ಲ ಕಷ್ಟವೇ.
ಹಾಂ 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 ಹಾಂ. ಹ್ಞೂ, ಕಷ್ಟನೇ ಕಷ್ಟನೇ.
ಎಲ್ಲ ಎಲ್ಲದ್ರಿಗೂ ನೋಡಿ, ಮಳೆ ಹುಯ್ತಾ ಇದ್ದರೆ ಕುರಿ ಮನೆ ಕುಡ್ಕೊಳಕ್ಕಾಗಲ್ಲ, ರಪ್ನಲ್ಲಿ ಇರಲ್ಲ, ಅದನ್ನ ಬಿಟ್ಟೇ ಬಿಡ್ಬೇಕು ಮಳೆಗೂ ಆಚೆ.
ಹಾಂ ಹಾಂ. ಅದೇ ಅದೇ. ಹ್ಞೂ ಹ್ಞೂ. ಈಗ ಟೋಟಲ್ ಒಂದು ಐವತ್ತು ಮರಿನ ಒಟ್ಟಿಗೆ ನೀವು ಮಾರ್ಬಿಡ್ತೀನಿ ಅಂದರೆ ಎಷ್ಟಕ್ಕೆ ಮಾರ್ಬೋದು?
ಹ್ಞೂ ಹಂಗೆ ಲೆಕ್ಕ ಹಾಕಿ ಹೇಳಿದ್ನಲ್ಲ,
ಒಂದು ಕಡಿಮೆ ಅಂದರೆ ಒಂದು ಎಷ್ಟು ಎಷ್ಟಕ್ಕೆ ಕೊಡ್ತೀರಾ ಒಂದು ಕುರಿ?
ಒಂದು ಕುರಿ ಕುರಿದು ಬಿಟ್ಬಿಡಿ, ಮರಿದು ಕಡಿಮೆ ಅಂದರೂ ಆರೂವರೆ ಏಳರಂತೆ ಲೆಕ್ಕ ಹಾಕು, ಐವತ್ತು ಮರಿ ಎಷ್ಟು
ಹಾಂ ಹಾಂ ಹಾಂ. ದೊಡ್ಡವಕ್ಕೆಲ್ಲ ಅಷ್ಟು ಕೊಡೋಕ್ಕಾಗಲ್ವಲ್ಲ, ದೊಡ್ಡವು ಸ್ವಲ್ಪ ಜಾಸ್ತಿ ಇರ್ತೈತಲ್ವ?
ದೊಡ್ಡವಕ್ಕೆ ಸಾಲದ್ದು ಅಂದರೆ ದೊಡ್ಡವು ಹತ್ತು ಸಾವಿರಕ್ಕೂ ಇರ್ತವೆ, ಹದಿನೈದು ಸಾವಿರಕ್ಕೂ ಇರ್ತವೆ.
ಹಾಂ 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 ಹಾಂ.
ಅದು ಮಾಲಿದ್ದಂಗೆ ಮಾಲ್ ಹಂಗಿರುತ್ತೆ ಹಂಗಿರುತ್ತೆ.
ಅದೇ ಮಾಲು ಹೆಂಗಿರುತ್ತೆ ಹಂಗೆ ರೇಟು. ಈಗ ಸಣ್ಣವಕ್ಕೇನೋ ನೀನು ಆರು ಸಾವಿರ ಏಳು ಸಾವಿರ ಅಂತ ಹೇಳಿದೆ, ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗೆ ಅಲ್ವಾ?
ಪಸ್ವೆ ಹಾಂ ಪಸ್ವೆ ಮರಿಗೆ ಹಂಗಿರ್ತವೆ.
ಹ್ಞೂ.
ಅಲ್ಲಿಂದ ಇದು ಈ ಕಾ ಈಗ ಕಾಯಿಲೆ ಪಾಯಿಲೆ ಆದರೆ ಐನೂರು ಸಾವಿರ ಇನ್ನೂರು ಮುನ್ನೂರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಇನ್ನೂರು ಮುನ್ನೂರು ಕೇಳೋದ್ಕಿಂತ ಕೊಡೋದ್ಕಿಂತ ಯಾಕೆ ಕೊಡೋದು ಅಂತ ಹೇಳ್ಬಿಟ್ಟು ನಾವು ಮುಚ್ಚಾಕ್ಬಿಡ್ತೀವಿ ಅಷ್ಟೇ.
ಹಾಂ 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 ಹಾಂ.
ಈ ಕಾಯಿಲೆ ಪಾಯಿಲೆ ಬಿದ್ದಾವ ಅವು ನಿನ್ನ ಯಾಕೆ ಇನ್ನೂರು ಮುನ್ನೂರಕ್ಕೆ ಈ ಕಷ್ಟ ಬಿದ್ದು ನಾವು ಪಾಟ್ ಮಾಡಿ ನಾವು ಇನ್ನೂರು ರೂಪಾಯಿ ತಗೊಂಡು ಏನಾಗಬೇಕು, ಅವಾಗ ಹೊಟ್ಟೆ ಉರಿತೈತೆ, ಅವಾಗ ಏನು ಮಾಡ್ಬಿಡ್ತೀವಿ, ಮುಚ್ಚಾಕ್ಬಿಡ್ತೀವಿ.
ಅದೇ ಅದೇ ಅದೇ. ಹಾಂ ಹಾಂ. ಅದೇ ಅದೇ. ಹ್ಞೂ. ಹೌದು ಹೌದು. ಹ್ಞೂ. ಹಾಂ ಹಾಂ ಹಾಂ.
ಆ ಥರ ಮಾಡ್ತೀವಿ.
ಏನಂದರೆ ನೀವೆಲ್ಲ ಇಷ್ಟಪಡ್ದಾಡಿ ಏನೋ ಮಾಡಿದ್ರೆ ನಿಮ್ಮ ಕೂಲಿ ಹುಟ್ತೈತೆ, ಕೂಲಿಗೇನು ಲಾಸ್ ಇಲ್ಲ.
ಕೂಲಿದೇನು ಲಾಸ್ ಇಲ್ಲ, ಒಟ್ಟಿನ ಕೂಲಿಯ ಏನು ಮಾಡಿದ್ರು ಐವತ್ತು ಕುರಿ ಇದ್ದರೆ ಅವನ ಕೂಲಿಯ ಹೊರ್ತು ಆದಾಯ ಅಂತೂ ಇಲ್ಲ.
ಹಾಂ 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 ಹಾಂ. ಆದಾಯ ಇಲ್ಲ. ಹಾಂ.
ಈಗ ಆದಾಯ ಅಂದರೆ ನೂರು ನೂರೈವತ್ತು ಕುರಿ ಆಗಬೇಕು.
ಆದಾಯ ಬೇಕು ಅಂದರೆ ಎಷ್ಟು ಕುರಿ ಸಾಕಬೇಕು? ಹಾಂ
ಅಲ್ಲಿಂದ ಅದರಲ್ಲಿ ಕುರಿಯಲ್ಲಿ ಬಂಡವಾಳ ಐತೆ.
ಹಾಂ ಹಾಂ ಹಾಂ.
ಪರಸ್ಥಳ ಹೋಗ್ತಾರೆ ಅವರು. ಪರಸ್ಥಳ ಹೋದರೆ ಪರಸ್ಥಳ ಹೋದರೆ ಊಟ ತಿಂಡಿ ಎಲ್ಲ ಕುರಿ ಗೊಬ್ಬರದಾಗ ಮೇಂಟೈನ್ ಆಗ್ತೈತೆ.
ಹ್ಞೂ. ಹಾಂ. ಮೇಂಟೈನ್ ಆಗ್ತೈತೆ. ಹಾಂ
ಆ ಮನೆ ಕಡೆಗೂ ಮೇಂಟೈನ್ ಆಗ್ತೈತೆ ಅದು.
ಹಾಂ ಹಾಂ.
ಅದರಲ್ಲಿ ಮನೆ ಕಡೆಗೂ ಮೇಂಟೈನ್ ಮಾಡ್ಕೊಬೋದು.
ಹ್ಞೂ ಹ್ಞೂ.
ಬಟ್ಟೆ ಬರೆ ಉಪ್ಪು ಮೆಣಸಿನ್ಕಾಯಿ ಮನೆ ಕಡೆಗೂ ಮೇಂಟೈನ್ ಮಾಡ್ಕೊಬೋದು.
ಹಾಂ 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 ಹಾಂ
ಒಂದು ರಾತ್ರಿಗೆ ಕುರಿ ಇದ್ದಂಗೆ ಸಾವಿರ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಎರಡು ಸಾವಿರ ತನಕ ಕುರಿ ಎಷ್ಟು ಇರ್ತಾವೋ ಅಷ್ಟು ಮನೆ.
ಹಾಂ. ನೀವು ಹೊರ್ಗಡೆ ಎಲ್ಲ ಹೋಗಲ್ವ? ಬೇರೆ ಬೇರೆ ಊರ ಕಡೆಗೆಲ್ಲ ಹೋಗ್ತಾರಲ್ಲ?
ನಾವು ಹೋಗಲ್ಲ, ನಾವು ಹೋಗಲ್ಲ.
ಹೋಗಲ್ಲ.
ನಾವು ಏಕೆಂದರೆ ಕುರಿ ಜಾಸ್ತಿ ಇಲ್ವಲ್ಲ.
ಹಾಂ. ಈಗ ಹೊರ್ಗಡೆ ಹೋಗ್ತಾರಲ್ಲ ಅವರು, ಎಲ್ಲಾದರೂ ಒಂದು ಕಡೆ ಉಳ್ಕೊಂತಾರೆ.
ಹ್ಞೂ ಇಲ್ಲ, ಇವತ್ತು ಎರಡು ಮೇವಿಲ್ಲಿದ್ದರೆ ಈ ಇವ್ರ ತಾವ ಮೇವಿದ್ರೆ ಇಲ್ಲಿ ಎರಡು ದಿನ ಕಾಲ ಕಳೀತಾರೆ.
ಹಾಂ. ಹ್ಞೂ. ಹಾಂ ಹಾಂ
ಈಗ ನಿಮ್ಮ ತೋಟಕ್ಕೆ ಹಾಕೋದು, ಇನ್ನೊಬ್ಬರ ತೋಟಕ್ಕೆ ಮಾಡ್ತೀವಿ.
ಹಾಂ. ಅವ್ರು ತೋಡ್ತಾರೆ, ದುಡ್ಡು ಕೊಡ್ತಾರಾ?
ಅವ್ರು ದುಡ್ಡು ಕೊಡೋದ್ರಿಂದಲೇ ಮೇಂಟೈನು.
ಹೆಂಗೆ ಕೊಡ್ತಾರೆ, ಎಷ್ಟು ಕೊಡ್ತಾರೆ?
ಈಗ ಕುರಿ ಅವರು ಐದು ಆರು ಪಲ್ಲರ್ ಜೊತೆ ಆಗ್ತೀರಿ.
ಹಾಂ ಹಾಂ ಹಾಂ
ಏ ನಾನು ನೀನು ನಾಲ್ಕು ಜನ ಇದ್ದೀವಿ, ನಮ್ಮ ನಾಲ್ಕು ಜನದಾಗ ಕುರಿ ಇರ್ತವೆ.
ಹಾಂ ಹಾಂ
ಇನ್ನೂರು ಮುನ್ನೂರು ನೂರೈವತ್ತು ಹಿಂಗಿರ್ತವೆ.
ಹಾಂ.
ಅವೆಲ್ಲ ಜೊತೆ ಮಾಡಿ ಎರಡು ಸಾವಿರ ಒಂದೂವರೆ ಸಾವಿರ ಕುರಿ ಮೂರು ಸಾವಿರ ತಗೊಳ್ಳೋ ಕುರಿ ಇರ್ತವೆ ಗುಂಪಿನಾಗೆ.
ಹ್ಞೂ. ಹಾಂ ಹಾಂ ಹಾಂ
ಅವಾಗ ಏನು ಮಾಡ್ತಾರೆ, ಒಂದು ರಾತ್ರಿಗೆ ಮೂರು ಸಾವಿರ ಎರಡೂವರೆ ಸಾವಿರ ಮೂರುವರೆ ಸಾವಿರ ರೂಪಾಯಿ ಮಂದಿಗೆ ಮಾಡ್ತಾರೆ.
ಹಾಂ. ಹ್ಞೂ ಹ್ಞೂ.
ಇವರು ರೇಷನ್ ತಗ ಮೊದಲು ರೇಷನ್ ತಗೊಂಬ ಇಸ್ಕೊಳೋರು, ಈಗೆಲ್ಲ ದುಡ್ಡು ಕೊಡ್ತಾರೆ.
ಹಾಂ. ಹಾಂ.
ಈಗ ಆ ದುಡ್ಡು ಇಸ್ಕೊತಾರೆ.
ಹಾಂ.
ಇವ್ರಿಗೆ ಎಷ್ಟು ಜೀವನ ಪೂರ್ತಿ.
ಈಗ ಒಂದಿನ ಅಲ್ಲಿ ಉಳ್ಕೊಂಡ್ರೆ ಒಂದು ಎರಡು ಸಾವಿರ ಕೊಡ್ತಾರಾ?
ಹ್ಞೂ, ಅಂದರೆ ನೈಟ್ ಎರಡು ಸಾವಿರ ರೂಪಾಯಿ ಬರುತ್ತೆ.
ನೈಟ್ಗೆ ಎರಡು ಸಾವಿರ.
ಎರಡು ಸಾವಿರ ಬರ್ತದೆ.
ಅದು ಉತ್ತಮ ಅಲ್ವಾ ನಿಮಗೆ? ಆರಾಮಾಗಿ ಅಲ್ಲೂ ಸಾಕು ಮೇಯ್ಸ್ದಂಗೂ ಆಗುತ್ತೆ.
ಅದು ಉತ್ತಮ, ಅದು ಉತ್ತಮ.
ಹಾಂ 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 ಹಾಂ.
ನಮ್ಮಲ್ಲಿ ಇರೋ ಇಷ್ಟು ಕುರಿ ನಮಗೆ ಜಾಸ್ತಿ ಕುರಿ ಬೇಕು,
ಅಲ್ಲ, ಒಂದು ನಾಲ್ಕೈದು ಜನ ಒಟ್ಟಾಗ್ಬೇಕು ನೀವು.
ಸೆಟ್ ಆಗಬೇಕು, ನಾಲ್ಕೈದು ಜನ ಸೆಟ್ ಆಗಬೇಕು.
ಹಾಂ ಹಾಂ ಹಾಂ.
ಏಕೆಂದರೆ ಅಡವಿ ಒಳಗೆ ಹೋಗಿ ನಾವು ರಾತ್ರಿ ಹಗಲು ರಾತ್ರಿ ನಿದ್ದೆ ಕಟ್ಟಬೇಕು.
ಹ್ಞೂ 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 ಹ್ಞೂ.
ಈಗ ನಾಲ್ಕು ಜನ, ಐದು ಜನ, ಆರು ಜನ, ಹತ್ತು ಜನ ಇರ್ತೀವಿ.
ಹಾಂ
ಒಂದು ಇಷ್ಟು ಗಂಟೆ ಟೈಮು ನೀನು ಎದ್ದಿರಬೇಕು ಅಂತೇಳಿ ಕುರಿ ಸುತ್ತ ತಿರುಗ್ತಾ ಇರ್ಬೇಕು ರಾತ್ರಿ ಎಲ್ಲ.
ಹಾಂ ಹಾಂ.
ಆಮೇಲೆ ಒಂದು ಸರ್ತಿ ಮುಗಿದ್ಮೇಲೆ ಇನ್ನೊಂದು ಸರ್ತಿಗೆ ಬೇರೆಯವ್ರನ್ನ ಎಬ್ಬರಿಸ್ಬೇಕು.
ಹ್ಞೂ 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 ಹ್ಞೂ.
ಇದು ಬೇರೆ ಇರುತ್ತೆ, ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಎಲ್ಲ ಪ್ರತಿಯೊಂದು ಕಷ್ಟ ಐತೆ ಅದನ್ನು.
ಕಷ್ಟ ಐತೆ ಅಂದರೆ.
ಅದರಿಂದ ಕಳ್ಳರ ಕಾಟ ಬೇರೆ ಇರುತ್ತೆ.
ಹಾಂ ಹಾಂ ಹ್ಞೂ. ಆ ಥರ ಏನಾನ ಆಗುತ್ತಾ ನಿಮ್ಗೆ? ಏನೋ ಕದ್ಕೊಂಡು ಹೋಗಿರೋದು ಆ ಥರ ಏನಾರು ಆಗಿದೆಯಾ ನಿಮಗೆ?
ಒಮ್ಮೆ ಬೇಕಾದ ಅನೇಕ ಕಡೆ ಆಗೈತೆ.
ಹಾಂ, ಅಲ್ಲ ನಿಮ್ಗೆ ಏನಾದರೂ ಆಗಿದೆಯಾ ಅಂತ?
ನಮಗೇನು,
ಆ ಥರ ಏನಾಗಿಲ್ಲ. ಬೇರೆ ಬೇರೆ ಕಡೆ ಎಲ್ಲ ಸುಮಾರು ಜನ ಆ ಥರ ಮಾಡಿದ್ದಾರೆ.
ನಾವು ಊರಾಗೆ ಇರ್ತೀವಲ್ಲ, ನಮಗೇನಿಲ್ಲ.
ಅದೇ ಅದೇ.
ಬೇರೆ ಬೇರೆ ಕಡೆ
ಯಾ ಏನು ಶೆಡ್ ಮಾಡಿದ್ದೀರಾ ಇಲ್ಲ ಅಂದರೆ ಯಾವ ಥರ ಮಾಡಿದ್ದೀರಾ ನೀವು ಕುರಿಯಾಗಿ ಸಾಕೋಕ್ಕೆ?
ಎಲ್ಲ ಶೆಡ್ಡೆ, ಕುರಿದೇ ಬೇರೆ ನಮ್ಮ ಮನೆ.
ಶೆಡ್ಡೇನಾ? ಕುರಿದೇ ಬೇರೆ ಅಂದರೆ ಗುಡ್ಲು ಥರ ಮಾಡ್ಕೊಂಡಿದ್ದೀರಾ?
ಈ ಥರ ಇದು ಸೀಟ್ ಮುಂದೆ ಸೀಟ್ ಹಾಕ್ಕೊಂಡು ಇದು ಮೆಶ್ ಬಿಟ್ಕೊಂಡು
ಹಾಂ ಹಾಂ ಹಾಂ. ಮೆಶ್ ಬಿಟ್ಕೊಂಡು ಹಾಕ್ಕೊಂಡಿದ್ದೀರಾ. ಮನೆಯಲ್ಲೇ ಇವಾಗ ಎಷ್ಟಾವೆ ಕುರಿ ಮರಿಗಳು? ಹಾಂ,
ಮನೇಲಿಲ್ಲ, ನಮ್ಮ ಒಂದೆಲ್ಲ ಒಂದು ಮೂರ ನಾಲ್ಕು ಅಷ್ಟೇ.
ಮೂರಾ ನಾಲ್ಕು. ಹ್ಞೂ ಹ್ಞೂ.
ನಾನು ಕುರಿ ಕಾಯೋಕ್ಕಾಗಲಿಲ್ಲ, ಮೊನ್ನೆ ಮಾರಿ ಹಾಕ್ಬಿಟ್ಟು ಇನ್ನೊಂದು ಏಳು ಎಂಟು ಹತ್ತವೆ ಅಷ್ಟೇ.
ಹಾಂ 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 ಹಾಂ.
ಅದಕ್ಕೆ ತಿರ್ಗಾಡೋಕ್ಕೆ ಕಾಲಾಗಲಿಲ್ಲ.
ಹ್ಞೂ. ಹಾಂ ಹಾಂ.
ಕಾಲಾಗತ್ತೆ ಮಾಡಿದೆ, ಮನ್ಯಾಗ ಮೇಯ್ಸೋರಿಲ್ಲ, ಮಾಡೋರಿಲ್ಲ, ಮರಿ ಮೇವು ಇಕ್ಕಾರಿಲ್ಲ.
ಹ್ಞೂ ಹ್ಞೂ
ಅವ ಅಲ್ಲಿ ಗೋಳಮ್ಮದು, ಇಲ್ಲಿ ಗೋಳಮ್ಮದು ಯಾಕೆ ಅಂತೇಳಿ ನೆನ್ನೆ ಎಲ್ಲ ಮಾರಿ ಇನ್ನೊಂದು ಏಳೆಂಟು ಹತ್ತವೆ ಅಷ್ಟೇ.
ಹ್ಞೂ. ಹಾಂ
ಒಂದಿಷ್ಟು ದೇವ್ರಿನ ತಗರವೆ ಅವೆಲ್ಲ ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತವೆ, ಅವು ಮಾರಿ ಹಾಕ್ತೀವಿ.
ಹಾಂ ಹಾಂ ಹಾಂ. ಓಕೆ, ಸರಿ ಯಜಮಾನ್ರೆ, ಆಯ್ತು ಹಂಗಾರೆ. ಹಾಂ.
ಹ್ಞೂ.